ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇದು ಒಂದು ಟಾಟಾ ಏಸ್ ಕಳ್ಸಿಕೊಡಿದ್ರಲ್ಲ, K 36 B biscuit colour ಗಾಡಿ.
ಹಾಂ, 2019 ಸರ್.
ತೊಂಬತ್ತರ ಮಾಡಲ ಇದು?
ಹಾಂ.
ಓನರ್ ಎಷ್ಟಾಗಿದ್ರು ಇದು?
ಓನರ್ ತರ್ಡ್ ಓನರ್ ಇದೆ ಸರ್.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ಇನ್ಸೂರೆನ್ಸ್ 6 ತಿಂಗಳಿದೆ ಸರ್. 2 ಇಯರ್ಸ್ ಪಾಸಿಂಗ್ ಹಾಕಿ ಕೊಡ್ತೀನಿ.
ಇದು ರನ್ನಿಂಗ್
ಪಾಸಿಂಗ್ ಫ್ರೆಶ್ ಆಗಿ ಕೊಡ್ತೀನಿ.
ಇದು ರನ್ನಿಂಗ್ ಎಷ್ಟಾಗಿದೆ?
1.5 ಲಕ್ಷ ಸುಮಾರು ಆಗುತ್ತೆ ಸರ್.
1 ಲಕ್ಷ ಹೊಡೈತೆ.
ಹಾಂ.
ಟೈರ್ ಕಂಡೀಷನು?
ಟೈರ್ ಸಿಲ್ ಸರ್, ನಾಲ್ಕು ನಾಲ್ಕು ಗುಡ್, ಹೊಸ ಟೈರ್, ಸಿಲ್ ಟೈರ್ ಇದಾವೆ.
ಸಿಲ್ಟರ್ ಆಯ್ತಾ?
ಹಾಂ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಇದು MT ಆದ್ರೆ 20 ಬರ್ತದೆ ಸರ್. ಲೋಡ್ ಗಾಡಿ ಆದ್ರೆ ಒಂದು 16 ತನಕ ಬರ್ತದೆ ಸರ್.
ಹ್ಞೂ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಏನಿಲ್ಲ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ?
ಏನಿಲ್ಲ sir.
Wheel caps, bumper?
ಹಾಂ, ಡೋರ್ ವೈಸರು.
ಡೋರ್ ವೈಸರ್ ಹಾಕಿದ್ರು.
ಹಾಂ.
ಸಿಸ್ಟಮ್ ಮಾತ್ರ ಏನಿಲ್ವಾ?
ಏನಿಲ್ಲ ಸರ್.
ಇದು ಗಾಡಿ ಲೊಕೇಶನ್ ಇರೋದು?
ರಾಯಚೂರು ಡಿಸ್ಟ್ರಿಕ್ಟ್, ಮಾನ್ವಿ ರೀ.
ರಾಯಚೂರು ಡಿಸ್ಟಿಕ್, ಮಾನ್ವಿ.
ಹಾಂ.
ಹಿಂದ್ಗಡೆ ತೊಟ್ಟಿ ಹೊಸ ಸುತ್ತಲ್ಲ ಇದು?
ಹಾಂ, ತೊಟ್ಟ ಹೊಸ ತೊಟ್ಟಿ.
ರೆಸ್ಟ್ ಗಿಸ್ಟ್ ಏನಿಲ್ಲ?
ಏನಿಲ್ಲ ಸರ್, ಹೊಸ ತೊಟ್ಟಿ ಸರ್.
ಹೊಸ ಹಾಕ್ಸಿದ್ರಾ?
ಹಾಂ.
ಬಾಡಿ ಹೊಸ ಕಟ್ಸಿರೋದಾ ಅಲ್ಲ ಏನಿದು?
ಆ ತೊಟ್ಟಿ ಹೊಸ ಸರ್, ಉಳ್ದಿದ್ದು ಫ್ರೇಮ್ ಎಲ್ಲ ಹಳೇದೆ ಅದು.
ಹಳೇದೆ.
ಹಾಂ.
ತೊಟ್ಟಿ ಮಾತ್ರ ಹೊಸ ಹಾಕ್ಸಿದ್ರ?
ತೊಟ್ಟಿ ಹೊಸದೆ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಿ ಈಗ ಗಾಡಿ ರೇಟು?
ಅದು 3.80 ಹೇಳ್ತಾ ಇದ್ದೆ ಸರ್. ನಿಮ್ಮ ಚಾನಲ್ ಕಡೆಯಿಂದ ಬಂದರೆ 10,000 ರೂಪಾಯಿ ಕಡಿಮೆ ಮಾಡಿ ಕೊಡೋಣ.
ಇವಾಗ 3.80 ಹೇಳ್ತಾ ಇದ್ದೀರಾ?
ಹಾಂ, 2019, BS4.
2019, BS4, owner?
Owner third owner.
BS4 ಗಾಡಿ ಅಲ್ಲ?
ಹಾಂ, BS4 sir ಅದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಸರ್.
ಹ್ಞೂ ಹ್ಞೂ ಇವಾಗ ಹೇಳ್ತಿರೋದು ಎಷ್ಟು? 2 ಲಕ್ಷ?
3,80,000 ಹೇಳ್ತಿದ್ದೆ ಸರ್.
3.80 ಹೇಳ್ತಾ ಇದ್ದೀರಾ?
ಹಾಂ, ಒಂದು 10,000 ರೂಪಾಯಿ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಬಂದರೆ 10,000 ಕಡಿಮೆ ಮಾಡಿ ಕೊಡಿ.
ಒಂದು 3.70ಕ್ಕೆ ಆಗುತ್ತಾ ಫೈನಲ್?
ಹಾಂ, ಇನ್ನೊಂಚೂರು ಹೆಚ್ಚು ಕಡಿಮೆ ಮಾಡಿ ಕೊಡೋಣ ಸರ್, ನಮ್ಮ ಚಾನಲ್ ಕಡೆಯಿಂದ ಬಂದರೆ.
ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ಖಂಡಿತ.
Thank you.